ಇದು ಶಿವರಾಮ್ ಕಾರಂತ್ ಲೇಔಟ್. ಇದು ನೂರಡಿ ರೋಡ್ ಇದು. ಅಲ್ಲೇ ನಿಯರ್ ಬಂದು ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಬರುತ್ತೆ. ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರನೇ ಫಿಫ್ಟಿ ಏಯ್ಟ್ ಸೈಟ್ಗಳು ಮಾಡಿದ್ದಾರೆ. ಇದೆಲ್ಲ ಫಿಫ್ಟಿ ಏಯ್ಟಿಗಳು. ಇನ್ನು ನಂಬರ್ಗೂ ಬರೀಬೇಕಿಲ್ಲಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಈಗ ಎಲ್ಲ. ಫಿಫ್ಟಿ ಏಯ್ಟಿಗೆ ನಂಬರ್ಗೂ ಬರೆದ್ರೆ ಸೆಕ್ಟರ್ ಬಂದಿದ್ದು ಸೆವೆನ್. ಒಳ್ಳೆ ಕಮರ್ಷಿಯಲ್ ಸೈಟ್ಗೆ ಆಗಿದೆ ಸೈಟ್ ಇದು. ಫಿಫ್ಟಿ ಏಯ್ಟಿ ಟೋಟಲ್ ಐದು ಸೈಟ್ ಇದೆ. ಫಿಫ್ಟಿ ಏಯ್ಟಿ ಆ ಕಡೆ ಆ ಕಡೆನೂ ಮಾಡಿದ್ದಾರೆ. ಅದು ಬ್ಯಾಕ್ ಸೈಡು, ಅದು ಮೆಜರ್ಮೆಂಟು ಮಾಡಬೇಕು. ಒಳ್ಳೆ ಮೈನ್ ರೋಡಿಗೆ ಮಾಡ್ಕೊಂಡಿದ್ದಾರೆ. ಇದು ದೇವನಹಳ್ಳಿ ದೇವನಹಳ್ಳಿ ಏರ್ಪೋರ್ಟ್ಗೆ ಕನೆಕ್ಟ್ ಆಗುತ್ತೆ ನೋಡಿ. ಇದು ಹೊಸಾಗೆ ಹೊಸದಾಗಿ ಮಾಡ್ತಾಯಿದ್ದಾರೆ. ಯಲಹಂಕ, ಮದರ್ ಡೈರಿ, ಎಮ್ ಎಸ್ ಪಾಳ್ಯ ಅಲ್ಲಿ ಕನೆಕ್ಟ್ ಮಾಡುತ್ತಾರೆ ರೋಡಿದು. ಈ ಕಡೆ ಡೌನ್ಗೆ ಹೋದರೆ ಜಾಲಹಳ್ಳಿ ಕ್ರಾಸ್ ಕನೆಕ್ಟ್ ಮಾಡ್ತಾರೆ ಗಂಗಮ್ಮ ಸರ್ಕಲ್ಗೆ. ಅವಾಗೆಲ್ಲ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಹೆಬ್ಬಾಳ, ಗೊರಗುಂಟೆಪಾಳ್ಯ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗುತ್ತೆ ಅವಾಗೆಲ್ಲ. ಅವಾಗ ಲೇಔಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಲೇಔಟಲ್ಲೆಲ್ಲ ಮೋರಿ ಮೇಲೆ ಬರ್ತಿದ್ದಾರೆ ಕಲ್ಲುಗಳು, ನಂಬರ್ಗಳು. ಈಗೆಲ್ಲ ಮೋ ಸೈಟ್ ಮೇಲೆ ಬರೀತಿದ್ದಾರೆ. ಸ್ವಲ್ಪ ಎಲ್ಲ ಚೆನ್ನಾಗಿ ಅಪ್ಡೇಟ್ ಇರಲಿ ಇಲ್ಲಿ ಅಂತ ಎಲ್ಲ ಪ್ರೈವೇಟವ್ರು ಮಾಡ್ತಿದ್ದಾರೆ ಈ ಥರ ಕೆಲಸಗಳು. ಇವರು ಬಿ ಡಿ ಅವರು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದಾರೆ ಈಗ. ಈ ದಿವಸ ಮಾಡ್ತಾ ಇರಲಿಲ್ಲ, ಈಗ ಮಾಡ್ತಿದ್ದಾರೆ ಸ್ಪೆಷಲ್ಲಾಗಿ. ಯಾಕಪ್ಪ.